ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರು ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ದಿನಾಂಕ 24/04/2024ರಂದು ಬೆಂಗಳೂರಿನ KR ಮಾರುಕಟ್ಟೆಯ ಇಂದಿನ ಬಿಡಿ ಹೂವಿನ ಬೆಲೆಯ ಬಗ್ಗೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ನೋಡಿ, ಸೆಂಟ್ ವೈಟ್ ಬಿಡಿ 190ರಿಂದ 260, ಸೆಂಟ್ ಎಲ್ಲೋ ಬಿಡಿ 200ರಿಂದ 240, ಪೂರ್ಣಿಮಾ ಬಿಡಿ 120 ರೂಪಾಯಿಯಿಂದ 200 ರೂಪಾಯಿ, ಐಶ್ವರ್ಯ 100ರಿಂದ 240. ಅದೇ ರೀತಿ ಸುವರ್ಣ ಎಲ್ಲೋ ಬಿಡಿ 120 ರೂಪಾಯಿಯಿಂದ 180, ಚೆಂಡು ಹೂವು ಎಲ್ಲೋ ಬಿಡಿ 60ರಿಂದ 120, ಚೆಂಡು ಹೂವು ರೆಡ್ ಬಿಡಿ 60ರಿಂದ 120, ಮಾರಿಗೋಲ್ಡ್ 120 ರೂಪಾಯಿಯಿಂದ 180 ರೂಪಾಯಿ. ಅದೇ ರೀತಿ ಮಿರಾಬುಲ್ಲಾ ಬಿಡಿ 60ರಿಂದ 120, ಚಾಕ್ಲೇಟ್ ಬಿಡಿ 100 ರೂಪಾಯಿಯಿಂದ 180, ಮಾರಿಗೋಲ್ಡ್ ಬಿಡಿ 100 ರೂಪಾಯಿಯಿಂದ 160. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಿಸ್ಕಿನ್ ಬಿಡಿ 200 ರೂಪಾಯಿಯಿಂದ 350, ಆಸ್ಟ್ರೋ ಬಟನ್ ರೋಸ್ 140ರಿಂದ 200 ರೂಪಾಯಿ. ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.